ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ.
ಬಯಲು ಬಯಲನೆ ಬಿತ್ತಿ ಯೂಟ್ಯೂಬ್ ಚಾನೆಲ್ಗೆ ನಿಮಗೆ ಆತ್ಮೀಯ ಸ್ವಾಗತ. ಸಹಕಾರ ಮತ್ತು ಮಾರ್ಗದರ್ಶನ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿಯವರಿಂದ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ.
ಬಯಲು ಬಯಲನೇ ಬಿತ್ತಿ.
Akkamahadevi ಯವರ ವಚನಗಳ ವಿಶ್ಲೇಷಣಾ ಸರಣಿಗೆ ಸ್ವಾಗತ. Akkamahadevi ಯವರು ಅಂದ್ರೆ 12ನೇ ಶತಮಾನದ ಶ್ರೇಷ್ಠ ವಚನಕಾರ್ತಿ ಅಂತ ನಮಗೆಲ್ಲ ಗೊತ್ತೇ ಇದೆ ಅಲ್ವಾ?
ಹೌದು ಹೌದು, ಶಿವನೇ ತನ್ನ ಪತಿಯಂತ ನಂಬಿ ಆ ಭಕ್ತಿ ಮಾರ್ಗದಲ್ಲಿ ನಡೆದವರು.
ನಿಜ. ಆ ಸಂಪೂರ್ಣ ಶರಣಾಗತಿ ಅದ್ಭುತ.
ವಚನ ಹೀಗಿದೆ ನೋಡಿ: ಕೆಂಡದ ಶವದಂತೆ, ಸೂತ್ರ ತಪ್ಪಿದ ಬೊಂಬೆಯಂತೆ, ಜಲವರತ ತಟಾಕದಂತೆ, ಬೆಂದ ನುಲಿಯಂತೆ, ಮತ್ತೆ ಹಿಂದ ನಂಗ ಉಂಟೆ ಅಣ್ಣ.
ಆಮೇಲೆ ಹೌದು.
ಕೊನೆಯಲ್ಲಿ ಚೆನ್ನಮಲ್ಲಿಕಾರ್ಜುನ ನಂಗವೇ ಆಶ್ರಯವಾದವಳಿಗೆ.
ಸರಿ.
ಅಬ್ಬಾ, ಕೇಳೋದಕ್ಕೆ ಒಂಥರ ತೀಕ್ಷ್ಣವಾದ ಹೋಲಿಕೆಗಳಲ್ವಾ? ಕೆಂಡದ ಮೇಲಿರೋ ಶವ, ಆಮೇಲೆ ಸೂತ್ರ ಇಲ್ಲದ ಬೊಂಬೆ, ನೀರೇ ಇಲ್ಲದ ಕೆರೆ, ಆಮೇಲೆ ಸುಟ್ಟು ಹೋದ ನೂಲು, ಇದೆಲ್ಲ ಒಂಥರ ಅಂತ್ಯವನ್ನ, ಅಂದ್ರೆ ಬದಲಾಯಿಸಲಾಗದ ಸ್ಥಿತಿಯನ್ನ ಹೇಳ್ತಿರೋ ಹಾಗಿದೆಯಲ್ಲ?
ಹೌದು, ನೀವು ಗುರ್ತಿಸಿದ್ದು ತುಂಬಾ ಸರಿ. ಇಲ್ಲಿ ಪ್ರತಿಯೊಂದು ರೂಪಕ ಕೂಡ ಅದು ಒಂದು ಅಂತಿಮ ಸ್ಥಿತಿಯನ್ನೇ, ಒಂದು ಇರ್ರಿವರ್ಸಿಬಲ್ ಸ್ಥಿತಿಯನ್ನೇ ಹೇಳುತ್ತೆ. ಈಗ ನೋಡಿ, ಕೆಂಡದ ಶವದಂತೆ ಅಂದ್ರೆ ದೇಹ, ಅದರ ಲೌಕಿಕ ಆಸೆಗಳು ಇದೆಲ್ಲ ದೈವಕ್ಕೆ ಪೂರ್ತಿಯಾಗಿ ಶರಣಾದಾಗ ಅದು ಸಂಪೂರ್ಣವಾಗಿ ನಾಶ ಆಗುತ್ತೆ.
ಓ,
ಹಂಗೆ ಚಿತೆ ಮೇಲಿರೋ ಶವಕ್ಕೆ ಮತ್ತೆ ಜೀವ ಬರಲ್ವಾ? ಹಾಗೆ ಹಿಂದಿನ ಸ್ಥಿತಿಗೆ ಮರಳೋ ಸಾಧ್ಯತೆನೇ ಇಲ್ಲ ಅನ್ನೋ ಭಾವನೆ ಅದು.
ಅಂದ್ರೆ ಆ ಹಳೆ ನಾನು ಅನ್ನೋದು ಪೂರ್ತಿ ಸುಟ್ಟೋಯ್ತು ಅನ್ನೋ ಹಾಗಲ್ವಾ?
ಖಂಡಿತವಾಗಿ ಅದೇ ಅರ್ಥ.
ಹಾಗೆ ಸೂತ್ರ ತಪ್ಪಿದ ಬೊಂಬೆ, ಇದು ಕೂಡ ಒಂಥರ ಸ್ವನಿಯಂತ್ರಣ ಇಲ್ಲದ ಸ್ಥಿತಿ ತರಹನಾ?
ಹೌದು ಹೌದು, ಸೂತ್ರ ತಪ್ಪಿದ ಬೊಂಬೆಗೆ ತಂದೇ ಆದ ಚಲನೆ ಇರಲ್ಲ ನೋಡಿ. ಅದೇ ರೀತಿ ಇಲ್ಲಿ ಭಕ್ತ ತನ್ನ ಸ್ವಂತ ಇಚ್ಛೆ, ಆ ಅಹಂ ಅದನ್ನ ಕಳೆದುಕೊಂಡು ಕೇವಲ ದೈವಿಕ ಇಚ್ಛೆಯಿಂದ, ಅಂದ್ರೆ ಇಲ್ಲಿ ಚನ್ನಮಲ್ಲಿಕಾರ್ಜುನನ ಇಚ್ಛೆಯಿಂದ ಮಾತ್ರನೇ ನಡೀತಾನೆ. ಆ ಲೌಕಿಕ ಸೂತ್ರಗಳ ಹಿಡಿತದಿಂದ ಪೂರ್ತಿ ಹೊರಬಂದ ಸ್ಥಿತಿ ಅದು.
ಓ, ಅದು ಬಹಳ ಸ್ಪಷ್ಟ ಆಯಿತು. ಹಾಗಾದ್ರೆ ಉಳಿದ ಎರಡು ರೂಪಕಗಳು ಜಲವರತ ತಟಾಕದಂತೆ ಮತ್ತು ಬೆಂದ ನುಲಿಯಂತೆ, ಇವು ಕೂಡ ಇದೇ ತರಹದ ಒಂದು ಬೇರ್ಪಡುವಿಕೆ, ಒಂದು ಕಳಚಿ ಹೋಗುವಿಕೆಯನ್ನೇ ಸೂಚಿಸ್ತಾ? ಖಂಡಿತವಾಗಿಯೂ.
ಜಲವರತ ತಟಾಕ ಅಂದ್ರೆ ನೀರಿಲ್ಲದ ಕೆರೆ, ಅದು ಹೆಂಗೆ ಬತ್ತಿ ಹೋಗಿರುತ್ತೋ ಹಾಗೆ ಲೌಕಿಕ ಸಂಬಂಧಗಳು, ಆಸೆಗಳು, ಭ್ರಮೆಗಳು ಎಲ್ಲ ಪೂರ್ತಿ ಬತ್ತಿ ಹೋಗಿವೆ, ಇನ್ನು ಅದ್ರಲ್ಲಿ ಏನೂ ಉಳಿದಿಲ್ಲ ಅಂತ.
ಸರಿ ಸರಿ.
ಇನ್ನು ಬೆಂದ ನುಲಿಯಂತೆ ಅಂದ್ರೆ ಸುಟ್ಟು ಹೋದ ನೂಲು, ಅದನ್ ಮತ್ತೆ ಸೇರ್ಸೋಕಾಗತ್ತಾ?
ಇಲ್ಲ ಅಲ್ವಾ?
ಇಲ್ಲ, ಸಾಧ್ಯವೇ ಇಲ್ಲ. ಹಂಗೆ ಹಿಂದಿನ ಕರ್ಮದ ಬಂಧಗಳು, ಸಂಬಂಧಗಳು ಅದೆಲ್ಲ ಶಾಶ್ವತವಾಗಿ ಕಡಿದು ಹೋಗಿದೆ, ಇನ್ನು ಹಿಂದಕ್ಕೆ ಮರಳೋ ಪ್ರಶ್ನೆ ಇಲ್ಲ ಅನ್ನೋ ಒಂದು ದೃಢತೆ ಅದು.
ಓ, ಹಾಗಾದ್ರೆ ಈ ಎಲ್ಲ ಹೋಲಿಕೆಗಳು ಸೇರಿ ಒಂದು ಸಂಪೂರ್ಣ ಒಂದು ಸಂಪೂರ್ಣ ಶರಣಾಗತಿಯ ಮತ್ತೆ ಹಿಂತಿರುಗಲು ಸಾಧ್ಯವೇ ಇಲ್ಲದ ಸ್ಥಿತಿಯನ್ನೇ ಕಟ್ಟಿಕೊಡುತ್ತಿವೆ.
ಹೌದು, ಅದೇ.
ಆ ಹಿನ್ನೆಲೆಯಲ್ಲಿ ನೋಡಿದ್ರೆ ವಚನದ ಕೊನೆಯ ಸಾಲು, ಮತ್ತೆ ಹಿಂದಣಂಗು ಉಂಟೆ ಅಣ್ಣ ಚೆನ್ನಮಲ್ಲಿಕಾರ್ಜುನನಂಗವೇ ಆಶ್ರಯವಾದವಳಿಗೆ, ಇದು ಕೇಳೋಕೆ ಪ್ರಶ್ನೆ ತರಹ ಇದ್ರೂ ಇದು ಉತ್ತರಾನೇ ಆಗಿದೆಯಲ್ಲ, ಒಂಥರ ಅಲಂಕಾರಿಕ ಪ್ರಶ್ನೆನಾ?
ನಿಖರವಾಗಿ ಹೇಳಿದ್ರಿ. ಇದು ನೇರವಾಗಿ ಹೌದು ಇಲ್ಲ ಉತ್ತರ ಕೇಳೋ ಪ್ರಶ್ನೆ ಅಲ್ಲ, ಇದೊಂದು ರೆಟಾರಿಕಲ್ ಕ್ವೆಶ್ಚನ್, ಅಲಂಕಾರಿಕ ಪ್ರಶ್ನೆನೇ ಹೌದು. ಹಿಂದಣ ಅಂಗಕ್ಕೆ ಅಂದ್ರೆ ಹಿಂದಿನ ಸ್ವರೂಪಕ್ಕೆ ಮರಳೋಕ್ ಸಾಧ್ಯನಾ? ಖಂಡಿತ ಇಲ್ಲ ಅಂತ ಸಾರುವಂತಿದೆ.
ಚೆನ್ನಮಲ್ಲಿಕಾರ್ಜುನನ ಅಂಗವೇ ಆಶ್ರಯವಾಗುವುದು ಅಂದ್ರೆ ದೈವದಲ್ಲೇ ಪೂರ್ತಿ ಲೀನವಾಗುವುದು ಅಂತಾನ?
ಹೌದು, ದೈವದ ಸತ್ವದಲ್ಲಿ, ಚೈತನ್ಯದಲ್ಲಿ ಸಂಪೂರ್ಣವಾಗಿ ಬೆರೆತು ಹೋಗೋದು, ಆದ್ರೆ ಕರಗಿ ಹೋಗೋದು.
ಅಂದ್ರೆ ಅಕ್ಕ ಇಲ್ಲಿ ತೋರಿಸ್ತಾ ಇರೋದು ಬರೀ ಲೌಕಿಕ ಬಿಡೋದಷ್ಟೇ ಅಲ್ಲ, ಬಹುಶಃ ತನ್ನ ಹಳೆಯ ನಾನು ಅನ್ನೋ ಅಸ್ತಿತ್ವವನ್ನೇ ಪೂರ್ತಿಯಾಗಿ ಅಳಿಸಾಕು ಸ್ಥಿತಿ ಇರ್ಬೋದಾ? ಒಂಥರ ಆಧ್ಯಾತ್ಮಿಕ ಮರುಜನ್ಮವೇ ಇಲ್ದಂತಹ ಸ್ಥಿತಿ.
ಹೌದು, ಖಂಡಿತ. ಇದು Akkamahadevi ಯವರ ವೈರಾಗ್ಯದ ಆ ಭಕ್ತಿ ಮಾರ್ಗದ ತೀವ್ರತೆಯನ್ನೇ ತೋರಿಸುತ್ತೆ. ಆಕೆ ಹೇಗೆ ಲೌಕಿಕದ ಎಲ್ಲಾ ಕಟ್ಟುಪಾಡುಗಳನ್ನ ದಾಟಿ ಕೇವಲ ಆ ದೈವದ ಜೊತೆ ಒಂದಾಗ್ಬೇಕು ಅಂತ ಹಂಬಲಿಸ್ತಾ ಇದ್ರು ಅನ್ನೋದಕ್ಕೆ ಇದು ಸಾಕ್ಷಿ. ಈ ರೂಪಕಗಳು ಇದನ್ನೇ ಹೇಳೋದು, ಆ ದಾರಿಯಲ್ಲಿ ಹೋದ್ಮೇಲೆ ಇನ್ನು ಹಿಂದೆ ನೋಡೋದು, ಹಿಂದೆ ಬರೋದು ಅನ್ನೋ ಮಾತೇ ಇಲ್ಲ. ಇದು ಸಂಪೂರ್ಣ ಬದಲಾಯಿಸಲಾಗದ ಪರಿವರ್ತನೆ.
ಹೌದು, ಅದು ತುಂಬಾ ಸ್ಪಷ್ಟವಾಗಿ ಗೊತ್ತಾಗತ್ತೆ.
ಈಗ ನೋಡಿ, ಈ ಚರ್ಚೆ ಕೊನೆಯಲ್ಲಿ ಒಂದು ಯೋಚನೆ ಬರುತ್ತೆ. ತನ್ನ ಹಳೆಯ ಅಸ್ತಿತ್ವವನ್ನ ಪೂರ್ತಿಯಾಗಿ ಇಲ್ಲವಾಗಿಸ್ಕೊಂಡು ದೈವದಲ್ಲಿ ಒಂದಾಗೋದು ಅನ್ನೋ ಈ ಕಲ್ಪನೆ, ಅಂದ್ರೆ ಇಂಥ ಸಂಪೂರ್ಣ ಶರಣಾಗತಿ, ಇದು ಇವತ್ತಿನ ಕಾಲಕ್ಕೆ, ನಮ್ಮ ಸಂದರ್ಭಕ್ಕೆ ಏನಾದ್ರೂ ಅರ್ಥ ಕೊಡ್ಬೋದಾ? ಈ ರೀತಿಯ ಒಂದು ಬದಲಾಯಿಸಲಾಗದ ಪರಿವರ್ತನೆ ಅನ್ನೋದು ಕೇವಲ ಧಾರ್ಮಿಕ ಚೌಕಟ್ಟಲ್ಲೇ ಇರ್ಬೇಕಾ, ಅಥವಾ ನಮ್ಮ ಆಧುನಿಕ ಜೀವನದಲ್ಲಿ ನಾವು ನಡ್ಸೋ ಅರ್ಥದ ಹುಡುಕಾಟ ಇದೆಯಲ್ಲ, ಅದರಲ್ಲೂ ಇದೇನಾದ್ರೂ ಒಂದು ಹೊಳಹನ್ನ ಕೊಡ್ಬೋದಾ?
ಹೌದು,
ಯೋಚಿಸ್ಬೇಕಾದ ವಿಷಯ ಅಲ್ವಾ?